ಎಲ್ಲರಿಗೂ ನಮಸ್ಕಾರ. ಒಬ್ಬ ನಮ್ಮ ಸಬ್ಸ್ಕ್ರೈಬರ್ ನಿರಂಜನ್ ಅನ್ನುವಂಥವರು ಎರಡು ಬಾರಿ ನನಗೆ ಜಂಗಮದ ಜಾತಿಯ ಬಗ್ಗೆ ಹೇಳ್ರಿ ಮತ್ತು ಜಂಗಮದ ಬಗ್ಗೆ ಹೇಳ್ರಿ ಅಂತೇಳಿ ಪ್ರಶ್ನೆಯನ್ನು ಕೇಳಿರುವ ಕಾರಣಕ್ಕಾಗಿ ನಾನು ಇದೊಂದು ಲಘು ಮಾಹಿತಿ ವಿಡಿಯೋ ಮಾಡ್ತಾ ಇದ್ದೇನೆ. ನಾನು ಜಂಗಮ ಕುರಿತು ಈಗಾಗಲೇ ಚರ್ಚಿಸಿದ್ದೇನೆ. ಇಲ್ಲಿ ನಾನು ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಜಂಗಮ ಎನ್ನುವುದಕ್ಕೆ ಮುಖ್ಯವಾಗಿ ಎರಡು ಅರ್ಥಗಳಿದ್ದಾವೆ. ಒಂದು ಚೈತನ್ಯವಾಚಿ, ಶಿವವಾಚಿ ಅರ್ಥ. ಅಂದರೆ ಅಗೋಚರವಾದ ಶಿವ, ಚೇತನಾತ್ಮಕವಾದ ಶಿವ, ಈ ಬ್ರಹ್ಮಾಂಡ ಸ್ವರೂಪಿಯಾದ ಶಿವ, ಅವನು ಪ್ರಥಮತಃ ಶರಣರಲ್ಲಿ, ಶರಣತತ್ವದಲ್ಲಿ ಜಂಗಮ ಎನ್ನುವ ಪದಭಾಜನನಾಗಿದ್ದಾನೆ. ಇನ್ನು ಎರಡನೆಯದಾಗಿ ಅವನ ಆ ಶಿವನ ಸಾಕಾರ ರೂಪವಾದ ವ್ಯಕ್ತಿ ಆಚಾರ್ಯವಾಚಿಯಾಗಿ ಜಂಗಮನಾಗಿದ್ದಾನೆ. ಅಂದರೆ ಜಂಗಮ ಅಂತಕ್ಕಂಥವನು ವ್ಯಕ್ತಿಯೂ ಹೌದು, ಮತ್ತೆ ಶಕ್ತಿ ಹೌದು, ಚೇತನವೂ ಹೌದು ಅಂತ. ಅಂದರೆ ನಮ್ಮ ಸಾಮಾಜಿಕರಲ್ಲಿ ಒಬ್ಬ ವ್ಯಕ್ತಿಯಾಗಿ ಭಕ್ತರ ಮನೆಗೆ ಭಕ್ತರನ್ನ ಪರೀಕ್ಷಿಸಲೋಸುಗ ಬರುವಂಥ ಒಬ್ಬ ಶಿವಾವತಾರಿ ವ್ಯಕ್ತಿ ಏನಿರ್ತಾನಲ್ಲ ಅವನು ಜಂಗಮ. ಇನ್ನೊಂದು, ಇವನು ಯಾರನ್ನ ಪ್ರತಿನಿಧಿಸ್ತಾ ಇದ್ದಾನೋ, ಯಾವ ಅಗೋಚರವಾದ ಚೇತನವನ್ನ ಪ್ರತಿನಿಧಿಸ್ತಾ ಇದ್ದಾನೋ ಆ ಶಿವಚೇತನ ಇದೆಯಲ್ಲ ಅದು ಜಂಗಮ. ಹಾಗಾಗಿ ಎರಡು ಜಂಗಮ ಎನ್ನುವ ಪದ ನಿರ್ವಚನಕ್ಕೆ ಎರಡು ಅರ್ಥಭೇದಗಳಿದ್ದು, ಒಂದು ಶಿವ, ಇನ್ನೊಂದು ಶಿವಾವತಾರಿಯಾದ ಜಂಗಮ ವ್ಯಕ್ತಿ ಎನ್ನುವ ಎರಡು ಅರ್ಥಗಳಿವೆ. ಇದು ಒಂದು. ಇದು ಶರಣರ ಕಾಲಕ್ಕೆ ಏನಾಗಿತ್ತು ಮತ್ತು ಇದರ ಮೂಲ ತತ್ವ ಏನು ಅಂತ ನಾವು ಅರ್ಥ ಮಾಡಿಕೊಳ್ಳೋದಾದ್ರೆ, ಇದು ಜಾತಿ ವಿರಹಿತ ಜಂಗಮ. ಅಂದ್ರೆ ಜಂಗಮಕ್ಕೆ ಜಾತಿ ಇಲ್ಲ. ಯಾವುದೇ ಜಾತಿಯ ವ್ಯಕ್ತಿ ಅವನು ಶಿವಾವತಾರಿಯಾಗಿ, ಶಿವರೂಪಿಯಾಗಿ, ಶಿವನ ಭಕ್ತನೂ ಹೌದವನು, ಶಿವಾವತಾರಿಯೂ ಹೌದು. ಈ ಎರಡನ್ನೂ ಆಗುವಂಥ ಒಬ್ಬ ಬೈರಾಗಿಯಾಗಿ, ಸನ್ಯಾಸಿಯಾಗಿ ಮನೆ ಮನೆಗೆ ಭಿಕ್ಷೆಯನ್ನು ಬೇಡ್ತಾ ಹೋಗ್ತಕ್ಕಂಥ ಒಂದು ಹಕ್ಕು ಅಧಿಕಾರ ಅವತ್ತು ಎಲ್ಲ ಜಾತಿಯ ಜನರಿಗೂ ಇತ್ತು. ಅಂದ್ರೆ ಜಂಗಮ ಅಂತಕ್ಕಂಥದ್ದು ಯಾವುದೇ ನಿರ್ದಿಷ್ಟವಾದ ಕುಲಜಾತಿಗೆ ಅದು ಸೀಮಿತವಾದ್ದಾಗಿರಲಿಲ್ಲ. ಹಾಗಾಗಿ ಇದೇನು ಶರಣರೇ ಪ್ರಥಮ ಬಾರಿಗೆ ಈ ಜಂಗಮ ಪದವನ್ನ ಅಥವಾ ಜಂಗಮ ಎನ್ನುವ ಸಂಸ್ಥೆಯನ್ನ ಜಾತಿ ನಿರಸನಗೊಳಿಸಿದರು ಅನ್ನುವಂಥ ಒಂದು ಭ್ರಮೆಯನ್ನ ನಾವು ತಾಳ್ಬೇಕಾಗಿಲ್ಲ. ನೀವು 63 ಶಿವಪುರಾತನರ ಕಥೆಗಳನ್ನೆಲ್ಲ ಓದ್ತಾ ಹೋಗ್ರಿ, ಅಲ್ಲಿ ಶಿವನು ಮಾದಿಗ ವೇಷದಲ್ಲಿ ಬರ್ತಾನೆ, ಇನ್ನು ಬೇರೆ ಬೇರೆ ವೇಷಗಳಲ್ಲಿ ಭಕ್ತರನ್ನ ಪರೀಕ್ಷೆ ಮಾಡಲಿಕ್ಕೆ ಬರ್ತಾನೆ. ಸತ್ತ ದನವನ್ನು ಹೊತ್ತು ತರುವಂಥ ವೇಷದಲ್ಲೂ ಕೂಡ ಶಿವನು ಬರ್ತಾನೆ. ಆ ವೇಷ, ಆ ಅವತಾರ ಏನಿದೆಯಲ್ಲ ಅದೇ ಅದು ಜಂಗಮ ಅವತಾರ.
ಇದು ಮೂಲತಃ. ಹಾಗಾಗಿ ಶರಣರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಜಂಗಮದಲ್ಲಿ ಜಾತಿಯನ್ನು ಅರಸಬಾರದು ಅಂತ, ಜಂಗಮದಲ್ಲಿ ಗುಣಾವಗುಣಗಳನ್ನ ಹುಡುಕಬಾರದು ಅನ್ನುವಂಥ ಒಂದು ಸಂದೇಶವನ್ನು ಉಳ್ಳಂಥ ವಚನಗಳು ಶರಣರಲ್ಲಿ ಅನೇಕ ಇವೆ ಅನ್ನುವುದನ್ನ ಮಾನ್ಯರು ಗಮನಿಸಬೇಕು. ಇದಾದ ಮೇಲೆ ಶರಣೋತ್ತರ ಕಾಲದಲ್ಲಿ ಇದು ಏನು ಸಮಸ್ಯೆ ಆಯಿತು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾದಂಥ ವಿಚಾರ. ಶರಣ ಚಳವಳಿ ಮುಗಿದೋಯ್ತು. ಶರಣ ಚಳವಳಿಯ ನಂತರ ಏನಾಯಿತು? ಜಾತಿ ಜಂಗಮತ್ವ ಮತ್ತೆ ಹುಟ್ಟಿಕೊಳ್ತು. ಈ ಜಾತಿ ಜಂಗಮತ್ವ ಅಂದ್ರೆ ಇವತ್ತು ಕಾಣತಕ್ಕಂಥ ಗುರು ಜಂಗಮ ಸ್ಥಾನದಲ್ಲಿರುವಂತಹ ಲಿಂಗಾಯತ ವೀರಶೈವ ಸಮಾಜದ ಜನರು ಯಾರು ಅಂತ ನೀವು ಪ್ರಶ್ನೆ ಹಾಕಿಕೊಂಡಾಗ ನನ್ನ ಅನೇಕ ವಿಡಿಯೋಗಳಲ್ಲಿ ಇದಕ್ಕೆ ಉತ್ತರ ಸಿಕ್ಕಿದೆ. ಏನಂತ ಹೇಳಿದ್ರೆ, ಯಾರು ಪಾಶುಪತ, ಕಾಳಾಮುಖ, ಲಾಕುಳ ಪಂಥ ಪರಂಪರೆಯವರಾಗಿ ಬಂದು ಇವತ್ತು ಇಡೀ ಲಿಂಗಾಯತ ವೀರಶೈವ ಸಮಾಜದ ಗುರು ಸ್ಥಾನದಲ್ಲಿ, ಜಂಗಮ ಸ್ಥಾನದಲ್ಲಿ ಇದ್ದಾರೋ ಆ ಜಾತಿವಾಚಿ ಜಂಗಮರು, ಆ ಆಚಾರ್ಯರು ಅಂದ್ರೆ ನಮ್ಮ ಮನೆಗೆ ಭಿನ್ನಕ್ಕೆ ಬರುವಂಥವರು, ಅವರ ಗುರು ಜಂಗಮ ಸೇವೆಯನ್ನು ನಮಗೆ ಕೊಡ್ತಕ್ಕಂಥವ್ರು, ನಮಗೆ ದೀಕ್ಷೆಗಳನ್ನು ಕೊಡ್ತಕ್ಕಂಥವ್ರು, ನಮ್ಮ ಸತ್ಕರ್ಮ ಸತ್ಕಾರ್ಯಗಳಲ್ಲಿ ಇತರೆ ಅದು ತಿಥಿ ಇರಲಿ, ಮನೆಯ ಗೃಹ ಪ್ರವೇಶ ಇರಲಿ, ಮದುವೆ ಇರಲಿ ಇತ್ಯಾದಿಗಳಲ್ಲಿ ಪೌರೋಹಿತ್ಯ ಕಾರ್ಯವನ್ನು ವಹಿಸ್ತಕ್ಕಂಥವ್ರು ಇವರೇನಿದಾರಲ್ಲ, ಇವರು ಇವತ್ತು ಪೀಠಾಚಾರ್ಯರಿಂದ ಹಿಡಿದು ಕೆಳಗಿನ ಹಿರೇಮಠರವರೆಗೆ, ಗೃಹಸ್ಥ ಕರ್ಮಗಳನ್ನು ಮಾಡ್ತಕ್ಕಂಥ ಹಿರೇಮಠರವರೆಗೆ ಇವರೆಲ್ಲರೂ ಕೂಡ ಈ ಗುರು ಜಂಗಮ ಜಾತಿ ಪದವಾಚಿ ಭಾಜನರಾಗಿದ್ದಾರೆ. ಇದು ಏನಾಗಿದೆ ಇವತ್ತು ಅಂತ ಹೇಳಿದ್ರೆ, ಕೇವಲ ಒಂದು ಜಾತಿಗೆ ಸೀಮಿತವಾದಂಥ ಪದವಾಗಿ ಇವತ್ತು ಬಳಕೆ ಆಗ್ತಾ ಇದೆ. ಅಂದ್ರೆ ಗುರು ಜಂಗಮರಂದ್ರೆ ಅವರು ಅಯ್ಯಾಚಾರ ಉಳ್ಳಂತ ಮತ್ತು ಆ ಜಾತಿ ಜಂಗಮದಲ್ಲಿ ಹುಟ್ಟಿ ಬಂದಂಥವ್ರು ಅಂತ. ಸ್ವಲ್ಪ ಅದರಲ್ಲಿ ಲಿಂಗಾಯತರಲ್ಲಿ ಸ್ವಲ್ಪ ಬೇರೆ ಕಮ್ಯುನಿಟಿಯಲ್ಲಿ ಏನಾಗಿದೆ, ಅವರು ಸ್ವತಃ ಪೀಠಗಳನ್ನು ಮಾಡಿಕೊಂಡು ತಮ್ಮದೇ ಸ್ವಂತ ಪರಂಪರೆ ಮಾಡಿಕೊಂಡ ಮೇಲೆ ಅವರಲ್ಲಿ ಹೊಸದಾಗಿರ್ತಕ್ಕಂಥ ಗುರು ಮತ್ತು ಸ್ವಾಮಿಗಳ ಒಂದು ಮನೆತನಗಳನ್ನು ಅವರು ಸೃಷ್ಟಿ ಮಾಡ್ಕೊಂಡಿದ್ರೆ ಅವರಲ್ಲಿ ಅವರು ಗುರು ಜಂಗಮರು ಅಂತ. ಇನ್ನ ನಾನು ನಿಮಗೆ ಕೆಲವು ಹೇಳ್ತೇನೆ. ಉದಾಹರಣೆಯಾಗಿ ನಾವು ಸಾಧು ಲಿಂಗಾಯತರು. ಸಾಧು ಲಿಂಗಾಯತರಲ್ಲಿ ಆ್ಯಕ್ಚುಲಿ ಬಹಳ ಪ್ರಾಚೀನದಿಂದ ಗುರು ಜಂಗಮತ್ವ ಬಂದಿಲ್ಲ. ಅದು ಮಧ್ಯಕ್ಕೆ ಮಠಗಳು ಸೃಷ್ಟಿಯಾಗಿ, ಅಂದ್ರೆ ಇವರು ಈ Veerashaiva Lingayatha ಚೌಕಟ್ಟಿನಿಂದ ಹೊರಗಡೆ ಬಂದು that means ಇವರು ಸ್ವತಂತ್ರವಾಗಿ ತಮ್ಮದೇ ಆದ ಪೀಠವನ್ನ ಇವರು ಮಾಡಿಕೊಂಡ ಮೇಲೆ ಇವರದೇ ಆದ ಒಂದು ಗುರು ಜಂಗಮ ಪರಂಪರೆಯನ್ನ ಇವರು ಘೋಷಿಸಿಕೊಂಡಿದ್ದಾರೆ. ಹಾಗಾಗಿ ಇವರಲ್ಲಿ ತಳಬಾಳರು ಮತ್ತು ಕಗ್ಗಲ್ಲು ಅಂತೇಳಿ ಎರಡು ಬೆಡಗಿನವರು ಇವರು ಸ್ವಾಮಿಗಳಾಗ್ತಕ್ಕಂಥ ಪದ್ಧತಿ ಇದೆ. ಅದೇ ರೀತಿ ಇನ್ನು ಮಾದಾರ ಚೆನ್ನಯ್ಯ ಇರಲಿ ಅಥವಾ ಇನ್ನೂ ಬೇರೆ ಬೇರೆ ಇವತ್ತೇನು ಸ್ವತಂತ್ರವಾದ ಚಲವಾದಿ ಪೀಠಗಳಿರಲಿ ಅಥವಾ ಪಂಚಮಸಾಲಿ ಪೀಠ ಇರಲಿ, ಬೇರೆ ಬೇರೆ ಜಾತಿ ಗುರುಪೀಠಗಳೇನಾಗಿದ್ದಾವೆ ಅವರೆಲ್ಲರೂ ಕೂಡ ಇವತ್ತು ಅವರೊಳಗೆ ಗುರು ಜಂಗಮ ಸ್ಥಾನವುಳ್ಳಂಥ ವ್ಯಕ್ತಿಗಳಿಲ್ಲದೆ ಹೋದರೆ ಅವರು ಕೂಡ ಸ್ವತಂತ್ರವಾದ ಒಂದು ಪುರೋಹಿತ ಸಂಸ್ಥೆಯನ್ನು ಅವರು ಕಟ್ಕೋಬೇಕಾಗ್ತದೆ. ಇದು ಅನಿವಾರ್ಯ. ಆದ್ರಿಂದ ಇಲ್ಲಿ ಜಂಗಮರ ಜಾತಿ ಯಾವುದು ಅಂತ ಕೇಳಿದ್ರೆ ಅವರು ಮನುಷ್ಯ ಜಾತಿಯವರೇ. ಮನುಷ್ಯ ಜಾತಿಯವರೇ ಆದರೂ ಕೂಡ ಅವರು ಈ ರೀತಿ ಹಿಂದಿನಿಂದ ಬಹಳ ಪ್ರಾಚೀನದಿಂದ ಪೌರೋಹಿತ್ಯ ಪರಂಪರೆಯನ್ನ ಈ ಶೈವ ಪಂಥದಲ್ಲಿ, ಶೈವ ಶಾಖೆಗಳಲ್ಲಿ ರೂಢಿಸಿಕೊಂಡು ಬಂದಂಥವರು ಅವರು ಜಂಗಮರು. ಇದು ಒಂದು. ಆಮೇಲೆ ಇದು ಪ್ರಥಮತಃ ಜಾತಿ ವಿರಹಿತ, ಇದನ್ನ ಅರ್ಥ ಮಾಡ್ಕೋಬೇಕು. ಯಾವ ಜಾತಿಯವನು ಬೇಕಾದ್ರೂ ಶಿವಾವತಾರಿಯಾಗಿ ಶಿವನ ಒಂದು ಭಕ್ತನಾಗಿ ಇರಬಹುದಿತ್ತು. ಇಂಥದೊಂದು ಕಾಲ ಈ ಶೈವ ಪಂಥ ಪರಂಪರೆಯಲ್ಲಿದೆ. ಆದ್ರೆ ಅದು ಅಳಿದು ಹೋಗಿ ಅದು ಹಿಂದಕ್ಕೆ ಸರಿದು ನೇಪಥ್ಯಕ್ಕೆ ಸರಿದು ಶರಣೋತ್ತರ ಕಾಲದಲ್ಲಿ ಏನಾಯಿತು, ಮತ್ತೆ ಈ ಹಿಂದಿನ ಅಂದ್ರೆ ಪಾಶುಪತ, ಲಾಕುಳ, ಕಾಳಾಮುಖ ಅಂತ ನಾನು ಏನು ಹೇಳಿದೆ, ಆ ಪೀಠ ಪರಂಪರೆಯವರು ತಾವು ಗುರು ಜಂಗಮ ಭಾಜನರು ಅಂತ ಹೇಳಿ ಆ ಒಂದು ಸ್ಥಾನವನ್ನು ಅಲಂಕರಿಸಿ ಶಾಸ್ತ್ರ ರಚನೆ, ಆಮೇಲೆ ಗುರು ಪೌರೋಹಿತ್ಯ ಇತ್ಯಾದಿ ಎಲ್ಲ ಕೆಲಸಗಳನ್ನು ಅವರು ಮಾಡ್ತಾ ಇವತ್ತು ಆ ಪೀಠದ ಒಂದು ನಾವು ವಾರಸುದಾರರು ಅಂತ ಅವ್ರು ಹೇಳ್ಕೊಂಡು ಹೊರಟಿದ್ದಾರೆ ಅಲ್ವಾ. ಈಗ ಇವತ್ತೇನು ಲಿಂಗಾಯತ ವೀರಶೈವ ಅಂತ ನಡೀತಾ ಇದೆ, ಇವತ್ತು ಲಿಂಗಾಯತವಾದಿಗಳು ಯಾರನ್ನು ವೀರಶೈವರು ಅಂತ ಕರೀತಾ ಇದಾರೋ ಆ ವೀರಶೈವರು ಇವತ್ತು ಈ ಜಾತಿ ಜಂಗಮರು ಅಥವಾ ಜಾತಿ ಗುರುಗಳು ಆಗಿದ್ದಾರೆ. ಆದ್ರೆ ಇದು ಮೂಲತಃ ತತ್ವ ನಾವು ಹಿಂದಿನಿಂದ ಅದ್ರ ಬೆಳವಣಿಗೆ ನೋಡಿದಾಗ ಅದು ಆ ತರದ ಒಂದು ಜಾತಿಯ ನಿರ್ಬಂಧ ಅತಿ ಪ್ರಾಚೀನದಲ್ಲಿ ಇಲ್ಲ. ಹಂಗಾಗಿ ಇದು ಆ ನಂತರ ಬಂದಿರತಕ್ಕಂಥದ್ದು. ಆ ನಂತರ ಅಂದ್ರೆ ಅದಕ್ಕೂ ಒಂದು ಪ್ರಾಚೀನತೆ ಇಲ್ಲ ಅಂತ ನಾನು ಹೇಳಲ್ಲ. ಯಾಕಂದ್ರೆ ಪಾಶುಪತ, ಕಾಳಾಮುಖ, ಲಾಕುಳ ಈ ಪೌರೋಹಿತ್ಯ ಪರಂಪರೆ ಕೂಡ ಇದು ಪ್ರಾಚೀನವಾದದ್ದೇ. ಆದ್ರ ಸ್ವತಃ ಆ ಪರಂಪರೆಯೇ ಒಂದು ಜಾತಿಗೆ ಮೀಸಲಾದ್ದಲ್ಲ. ಅದ್ರ ಹಿಸ್ಟ್ರಿ ನಾವು ನೋಡ್ಕೊಂತ ಬಂದ್ರೆ ಅದರಲ್ಲಿ ಬೌದ್ಧರು, ಜೈನರು, ಬ್ರಾಹ್ಮಣರು, ಇನ್ನು ಬೇರೆ ಬೇರೆ ಜನಸಮುದಾಯಗಳೆಲ್ಲ ಅದರಲ್ಲಿ ಸಂಕರವಾಗಿ ಹೋಗಿದ್ದಾರೆ. ನಾನು ಇದನ್ನ ಕಾಳಾಮುಖ ಪಂಥ ಪರಂಪರೆ ಅಂತ ಸಪರೇಟ್ ಆಗಿ ನಾನು ಚರ್ಚೆ ಮಾಡ್ತಾ ಬಂದಿದ್ದೇನೆ. ಅದರಲ್ಲಿ ನಾವು ಶಾಸನಗಳನ್ನು ನೋಡ್ತಾ ಬಂದಾಗ ಅಲ್ಲಿ ಪಂಚಮಠಗಳ ಕಲ್ಪನೆ, ಅಲ್ಲಿ ಬೇರೆ ಬೇರೆ ರೀತಿಯ ಬ್ರಾಹ್ಮಣರು, ಜೈನ ಮೂಲದಿಂದ ಬಂದಂತರು ಈ ಕಾಳಾಮುಖ ಪಂಥದೊಳಗೆ, ಪಾಶುಪತ ಪಂಥದೊಳಗೆ, ಲಾಕುಳ ಪಂಥದೊಳಗೆ ಬಂದಿರೋದ್ರ ಇತಿಹಾಸ ಬಹಳ ಸ್ಪಷ್ಟವಾಗಿದೆ. ಆದ್ರಿಂದ ಇವತ್ತು ಯಾರು ಇವತ್ತು ಗುರು ಜಂಗಮ ಅಂತ ಕರ್ಕೊಳ್ತಾರೆ ಅವರಲ್ಲಿ ಅತಿ ಪ್ರಾಚೀನದಲ್ಲಿ ಜಾತಿ ಪಾರಿಶುದ್ಧತೆ ಇಲ್ಲ. ಅದೊಂದು ಸಮ್ಮಿಶ್ರಣವಾದ ಪರಂಪರೆ. ಅದಕ್ಕೋಸ್ಕರ ಅದನ್ನ ನಾವೇನಂತ ಕರೆದಿದ್ದೀವಿ, ವ್ರಾತ್ಯ ಪರಂಪರೆ ಅಂತ ಕರೆದಿದ್ವಿ ನಾವು. ಈ ವ್ರಾತ್ಯ ಪರಂಪರೆ ಅರ್ಥ ಏನಂತ ಹೇಳಿದ್ರೆ ಆರ್ಯರು ಅನಾರ್ಯೀಕರಣಗೊಂಡಂಥದ್ದು. ಅಂದ್ರೆ ನಮ್ಮ ಇತಿಹಾಸಕಾರರು ಹೇಳೋ ಪ್ರಕಾರ ಆರ್ಯರಲ್ಲಿ ಎರಡು ಅಲೆಗಳು ಬರ್ತವೆ. ಒಂದು ಅಲೆ ತಮ್ಮ ಹೆಂಡತಿಯರನ್ನ ಕರೆದುಕೊಂಡು ಜೊತೆಗೆ ಬರ್ತೈತಿ, ಇನ್ನೊಂದು ಅಲೆ ಕೇವಲ ಗಂಡಸರು ಮಾತ್ರ ಬರ್ತಾರೆ ಅಂತ. ಆ ಗಂಡಸರು ಬಂದಂಥವ್ರು ಅವರು ಇಲ್ಲಿ ಸ್ಥಳೀಯ ಜನರೊಂದಿಗೆ ಅವರು ಜನಾಂಗಿಕವಾಗಿ ಬೆರೆತ್ಕೊಳ್ತಾರೆ. ಅಂದ್ರೆ ಇಲ್ಲಿಯ ಸ್ತ್ರೀಯರನ್ನ ಅವ್ರು ಲಗ್ನವಾಗ್ತಾರೆ, ಹಿಂಗೆ ಇತ್ಯಾದಿ ಎಲ್ಲ ಆಗ್ತದೆ ಅದು. ಅಂಥ ಒಂದು ಅಂದ್ರೆ ಅನಾರ್ಯೀಕರಣಗೊಂಡಂತ ಆರ್ಯ ಪಂಥ ಇಲ್ಲಿ ಹೊಸದಾಗಿ ಸೃಷ್ಟಿಯಾಗ್ತದೆ. ಅದರ ಪ್ರತಿನಿಧಿಯಾಗಿ ನಮಗೆ ಇವತ್ತು ವೇದ ಕಾಲದ ರುದ್ರ ಇದ್ದಾನೆ. ರುದ್ರನನ್ನ ನಾವು ಏಕವ್ರಾತ್ಯ ಅಂತ ನಾವು ಕರಿತೀವಿ. ಹಾಗಾಗಿ ಈ ತರದ ವ್ರಾತ್ಯ ಪರಂಪರೆಯ ಹಿನ್ನೆಲೆಯುಳ್ಳಂಥ ಪೀಠ ಪರಂಪರೆಯನ್ನೇ ಇವತ್ತು ವೀರಶೈವರು ಅಂತ ಇವ್ರು ಕರಿತಾ ಇರೋದು. ಇವತ್ತು ಯಾರನ್ನ ವೀರಶೈವರು ಅಂತ ಕರಿತಾ ಇದ್ದಾರೋ ಅವರೇ ಇವತ್ತು ಸ್ಪಷ್ಟವಾಗಿ ಈ ಜಾತಿ ಜಂಗಮರು ಆಗಿದ್ದಾರೆ ಅಥವಾ ಜಂಗಮ, ಗುರು ಜಂಗಮ ಜಾತಿಯ ಜನರಾಗಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಇದು ತತ್ವಶಃ ಇದರ ಹಿಸ್ಟ್ರಿಯನ್ನ ನಾವು ಬಸವ ಪೂರ್ವ ಕಾಲದಿಂದ ನಾವು ನೋಡ್ಕೊಂತ ಬಂದ್ರೆ ಅದರಲ್ಲಿ ಜಾತಿ ಮತ್ತೊಂದಿಲ್ಲ. ಇದು ಒಂದು. ಎರಡನೇದಾಗಿ ಜಂಗಮಕ್ಕೆ ಕೆಲವು ಬೇರೆ ವಿಪರೀತ ಅರ್ಥಗಳನ್ನ ಕಲ್ಪನೆ ಮಾಡುವಂತ ಪ್ರಯತ್ನಗಳು ಬೇರೆ ವಿದ್ವಾಂಸರಿಂದ ನಡೆದಿದ್ದಾವೆ. ಫಾರ್ ಎಕ್ಸಾಂಪಲ್, ಕಲಬುರ್ಗಿಯವರಿಂದ ನಡೆದಿದೆ. ಕಲಬುರ್ಗಿಯವರು ಏನಂತ ಹೇಳ್ಬಿಟ್ರು, ಜಂಗಮ ಅಂದ್ರೆ ಅದು ಸಮಾಜ ಅಂತ ಹೇಳಿದ್ರು. ನೀವು ಇದನ್ನ ಈ ಅರ್ಥ ಎಲ್ಲಿ ವಚನ ಸಾಹಿತ್ಯದಲ್ಲಿ ಎಲ್ಲಿ ಹುಡುಕ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ವಿಪರೀತ ಅರ್ಥ, ಇದು ಲೇಪಿತ ಅರ್ಥ. ಹಾಗಾಗಿ ಈ ಆರೋಪಿತ ಅರ್ಥಕ್ಕೆ ಇದೊಂದು ನಾನು ವಿರೂಪಾರ್ಥ ಅಂತ ಕರಿತೇನೆ ನಾನು. ಇದೊಂದು ಈ ವಿರೂಪಾರ್ಥಕ್ಕೆ ಎಲ್ಲೂ ಕೂಡ ಶಾಸ್ತ್ರ ಸಮರ್ಥನೆ ಅಥವಾ ವಚನ ಸಮರ್ಥನೆ ಇಲ್ಲ. ಜಂಗಮ ಅಂದ್ರೆ ಅದು ಸಮಾಜ ಅಲ್ಲ. ಆಮೇಲೆ ವಚನಗಳಲ್ಲಿ ಜಂಗಮಕ್ಕೆ ನಿರ್ದಿಷ್ಟವಾದ ಲಕ್ಷಣಗಳಿದಾವೆ, ಅದನ್ನು ಬಹಳ ಅರ್ಥ ಮಾಡ್ಕೋಬೇಕು. ಗುರು ಇರಲಿ ಜಂಗಮ ಇರಲಿ ನಿರ್ದಿಷ್ಟವಾದ ಲಕ್ಷಣಗಳಿದಾವೆ. ಅವರು ಅಪ್ರಪಂಚಿಕರಾಗಿರ್ಬೇಕು. ಎಸ್ಪೆಷಲಿ ಜಂಗಮ ಅವನು ನಿಸ್ಸಂಗಿ, ನಿರಾಕಾರಿ, ನಿರ್ಗುಣಿ, ನಿಸ್ಸೀಮ, ಇಂಥದೆಲ್ಲ ಅವನಿಗೆ ಯಾವುದೇ ತನುಗುಣಗಳಿರಬಾರದು. ಅವನು ಸಂಸಾರಿ ವಿಚಾರಗಳು ಅವನಿಗೆ ಇರಬಾರದು, ಅವನಲ್ಲಿ ಸ್ವಾರ್ಥ ಇರಬಾರದು, ಅವನು ಅರಿಷಡ್ ವರ್ಗಗಳನ್ನು ಮೀರಿರಬೇಕು. ಈ ರೀತಿ ಅನೇಕ ಸದ್ಗುಣ ಸದಾಚಾರಗಳನ್ನು ಹೊಂದಿರಬೇಕು, ಅವನು ಲಿಂಗಧಾರಿಯಾಗಿರಬೇಕು. ಹೀಗೆ ಅನೇಕ ಸದ್ಗುಣ ಸದಾಚಾರಗಳನ್ನು ವಚನಗಳಲ್ಲಿ ನಾವು ಕಾಣಬಹುದು. ಇವತ್ತು ನಾವೇನಾದರೂ ವಚನಗಳನ್ನೇ ಅಧ್ಯಯನ ಮಾಡಿ ಒಂದು ಪಟ್ಟಿಯನ್ನು ಮಾಡಿಕೊಂಡ್ರೆ, ಒಂದು ಲೀಸ್ಟ್ ಮಾಡಿಕೊಂಡ್ರೆ, ಅಂದ್ರೆ ಗುರುವಿನ ಲಕ್ಷಣಗಳು ಹೇಗಿರಬೇಕು, ಜಂಗಮನ ಲಕ್ಷಣಗಳು ಹೇಗಿರಬೇಕು ಅಂತ ನಾವು ಒಂದು ಲೀಸ್ಟ್ ಮಾಡ್ಕೊಂಡು ಹುಡುಕಿದ್ರೆ ಆ 10ರಲ್ಲಿ 5 ಗುಣಗಳನ್ನು ಉಳ್ಳಂತಹ ಜಂಗಮರು ಅಥವಾ ಗುರುಗಳು ಇವತ್ತು ನಮಗೆ ಕಣ್ಣಿಗೆ ಸಿಗೋದು ಕಷ್ಟ. ಆದ್ರಿಂದ ಅದನ್ನ ನಾವು ತತ್ವಶಃ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಗುರು ಜಂಗಮರಾಗಿರ್ತಕ್ಕಂಥವ್ರು, ಗುರುವಿನ ಪಾತ್ರ ಬೇರೆ, ಜಂಗಮನ ಪಾತ್ರ ಬೇರೆ. ಜಂಗಮ ಅವನು ಶಿವಾವತಾರಿ, ಮನೆ ಮನೆಗೆ ಭಿಕ್ಷೆ ಬೇಡ್ತಾ ಹೋಗ್ತಕ್ಕಂಥವನು. ಗುರು ಅವನೊಬ್ಬ ಆಚಾರ್ಯ ಪುರುಷ, ಅವನು ಭಕ್ತರಿಗೆ ದೀಕ್ಷೆ ಕೊಡ್ತಕ್ಕಂಥದ್ದು ಇತ್ಯಾದಿಗಳೆಲ್ಲ ಇವೆ. ಆದ್ರೆ ಅವೆರಡನ್ನು ನಾವು ಅಭಿನ್ನವಾಗಿ ನಾವು ನೋಡ್ತಾ ಬಂದಿದ್ದೇವೆ. ವಚನಕಾರರಲ್ಲಿ ಅವ್ರಿಗೆ ಆಗಿರ್ತಕ್ಕಂಥ ವಿಶೇಷವಾದ ವ್ಯಾಖ್ಯಾನಗಳು, ಲಕ್ಷಣಗಳು ಅವೆಲ್ಲ ಇವೆ. ಅವುಗಳನ್ನು ವಚನ ಸಾಹಿತ್ಯದ ಮೂಲಕ ನಾವು ತಿಳ್ಕೊಬೋದು. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ವಿಚಾರವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ಕಾರ.